ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಪಾನಿಪುರಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಕೊಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡೋಣ ಅಂತ. ನಾನಿಲ್ಲಿ ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣಿನ ನೀರಲ್ಲಿ ನೆನೆ ಇಟ್ಕೊಳಕತ್ತೀನಿ ರೀ ಒಂದೆರಡು ನಿಮಿಷ. ಹಾಗೆ ಇಲ್ಲಿ ರುಬ್ಬಕ್ಕೆ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿನ ತೊಗೊಳ್ತಾ ಇದ್ದೀನಿ. ಅದನ್ನು ಕ್ಲೀನಾಗಿ ವಾಶ್ ಮಾಡಿಟ್ಕೊಂಡು ಕ್ಯಾರ ನಾನು ಇದನ್ನು ಒಂದು ಹಿಡಿ ಕೊತ್ತಂಬರಿನ ಹಾಕಾಕತ್ತೀನಿ ರೀ. ಇದು ಹಾಕಿದ್ದಾದಮೇಲೆ ಒಂದು ಅರ್ಧ ಹಿಡಿಯಷ್ಟು ನಾನು ಪುದೀನ ಸೊಪ್ಪನ್ನ ಹಾಕಾಕತ್ತೀನಿ ರೀ. ಅದನ್ನು ಕೂಡ ತೊಳ್ಕೊರಿ. ಹಾಗೆ ಮತ್ತು ಒಂದು ಎರಡು ಇಂಚಿನಷ್ಟು ನಾನು ಹಸಿ ಶುಂಠಿನ ಹಾಕಾಕತ್ತೀನಿ ರೀ. ಈ ಹಸಿ ಶುಂಠಿ ಹಾಕಿದಾದಮೇಲೆ ಖಾರಕ್ಕೆ ಒಂದು ಮೂರು ಮೆಣಸು ಹಸಿ ಮೆಣಸಿನ್ಕಾಯಿನ ಹಾಕೊಳ್ಳಾಕತ್ತೀನಿ ರೀ. ಇದು ಹಾಕಿದಾದಮೇಲೆ ಒಂದು ಸ್ಪೂನಷ್ಟು ನಾನು ಉಪ್ಪನ್ನ ಹಾಕಾಕತ್ತೀನಿ ರೀ. ಹಾಕಿ ಸ್ವಲ್ಪ ನೀರು ಹಾಕೊಂಡು ಕ್ಯಾರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ರಿ. ರುಬ್ಕೊಂಡು ಆದಮೇಲೆ ಮತ್ತೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ರಿ. ನೀರು ಹಾಕೊಂಡು ಕ್ಯಾರೆ ಪೂರ್ತಿ ನೈಸಾಗಿ ರುಬ್ಕೊಂಡು ಬಿಡ್ರಿ ಇದನ್ನು. ಈ ರೀತಿ ನಾವು ನೈಸಾಗಿ ರುಬ್ಬೋದು ಚೆನ್ನಾಗಿರುತ್ತೆ. ಭಾಳ ತರಿ ತರಿಯಾಗಿ ರುಬ್ಬಕ್ಕೆ ಹೋಗ್ಕೋಬೇಡ್ರಿ. ಹಾಗಾಗಿ ಇವಾಗ ನೋಡ್ರಿ, ಇದನ್ನು ಒಂದು ಪಾತ್ರೆಗೆ ಹಾಕೊಂಡ್ಬಿಡೋಣಂತ. ಹಾಕೊಂಡು ಕ್ಯಾರ ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ನೋಡೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದು ದಿನ ಇದಕ್ಕೆ ಒಂದು ಲೀಟ್ರ್ ಅಷ್ಟು ನೀರನ್ನ ಸೇರ್ಸಾಕತ್ತೀನಿ ರೀ ನಾನು. ಇದು ಈ ಮೆಜರ್ಮೆಂಟು ಒಂದು ಲೀಟ್ರ್ ನೀರಿಗೆ ಆಗುವಷ್ಟು ಆಗತ್ತೆ, ಒಂದು ಲೀಟ್ರ್ ಪಾನಿ ಮಾಡ್ಬೋದು. ಇವಾಗ ನಾನು ನೀರು ಹಾಕಿದಾದಮೇಲೆ ನಾ ಏನು ಹುಣಸೆ ನೆನೆ ಹಾಕಿದ್ದೆ ನೋಡಿರಿ, ಆ ಹುಣಸೆಹಣ್ಣು ರಸ ಒಂದು ಕಪ್ನಷ್ಟು ನಾನು ಒಂದು ಹುಣಸೆಹಣ್ಣು ರಸನ ತಕ್ಕೊಂಡಿದ್ದೆ. ಅದನ್ನು ಹಾಕಿದಾದಮೇಲೆ ಒಂದು ಅರ್ಧ ಹೋಳು ಲಿಂಬೆಹಣ್ಣನ್ನು ಅದರದ್ದು ರಸ ಹಾಕಾಕತ್ತೀನಿ ರೀ. ಈ ರೀತಿ ಲಿಂಬೆಹಣ್ಣು ಹಾಕೋದ್ರಿಂದ ಅದ್ರದ್ದು ಲಿಮೆನ್ ಲೆಮನ್ ಪರಿಮಳ ಚೆನ್ನಾಗಿ ಬರುತ್ತೆ. ಹಾಗಿದು ಹಾಕಿದಾದಮೇಲೆ ಒಂದು ಸ್ಪೂನಷ್ಟು ಜೀರಾ ಪೌಡ್ರು ಹಾಕಿ ಒಂದು ಅರ್ಧ ಸ್ಪೂನ್ನಷ್ಟು ನಾನು ಚಾಟ್ ಮಸಾಲಾನ ಹಾಕಾಕತ್ತೀನಿ ರೀ. ಈ ಚಾಟ್ ಮಸಾಲ ಹಾಕಿದಾದಮೇಲೆ ನೀವು ಲಿಂಬೆಹಣ್ಣು ಏನು ಹಿಂಡ್ಕೊಂಡು ಇಟ್ಕೊಂಡಿದ್ರು ಅದನ್ನು ಇದ್ರಾಗ ಹಾಕೊಂಡ್ಬಿಟ್ರಿ, ಲೆಮನ್ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಾಕತ್ತೀನಿ ರೀ. ಇದು ಹಾಕಿದಾದಮೇಲೆ ಮತ್ತು ಉಪ್ಪು ಖಾರ ಹುಳಿ ಸೇರೈತಿ, ಹಾಗೆ ಮತ್ತು ಸ್ವೀಟ್ ಬೇಕಲ್ಲ, ಸೊ ಹಾಗಾಗಿ ಒಂದು ಸ್ಪೂನಷ್ಟು ನಾನು ಲೆ ಇದನ್ನು ಬೆಲ್ಲನ ತೊಗೊಂಡಿದ್ದೀನಿ ರೀ. ಬೆಲ್ಲನ ಇದೇ ರೀತಿ ಕರಗಿಸ್ಕೊಂಬಿಡೋಣ ಅಂತ. ಹಿಂಗಾದ್ರೆ ಗಟ್ಟಿದ್ರೆ ಪೌಡ್ರ್ ಇದ್ರೆ ನೀವು ಹಾಕೋಬೋದು, ಒಂದೆಲ್ಲ ಪೌಡ್ರ್ ಇಲ್ಲ ಅಂತಂದ್ರೆ ಈ ರೀತಿ ಬೆಲ್ಲನ ಹಿಂಗೆ ನೀರೊಳಗೆ ಸ್ವಲ್ಪ ಕರಗಿಸ್ಕೊಂಡು ಕ್ಯಾರ ಹಾಕ್ಕೊಳ್ರಿ. ಇಲ್ಲಾಂದ್ರೆ ಬೆಲ್ಲ ಕರಗಂಗಿಲ್ಲ ಬೇಗ. ಸೊ ಹಾಗಾಗಿ ಇವಾಗ ನೋಡಾಕತ್ತಿರಲ್ಲ, ಈ ರೀತಿ ಎಲ್ಲ ಬೆಲ್ಲ ಹಾಕಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಾವು ಸೋಸ್ಕೊಂಬಿಡೋಣ. ಯಾಕಂತಂದ್ರೆ ಇದು ಸೊಪ್ಪಿಂದು ಅದರಲ್ಲಿ ಬರಂಗಿಲ್ಲ. ಸೊ ನಾವು ಪಾನಿಪುರಿ ಅಂಗಡಿಲಿ ನೋಡ್ತೀವಿ ನೋಡಿ, ಪ್ಲೇನಾಗಿ ನೀರು ಥರ ಅಷ್ಟೇ ಇರುತ್ತೆ, ಅಲ್ಲಿ ಏನು ಕಾಣ್ತಾರ ಇರೋದಿಲ್ಲ ಸೊಪ್ಪದು. ಸೊ ಹಾಗಾಗಿ ನೋಡಾಕತ್ತಿರಲ್ಲ, ಇವಾಗ ಪಾನಿ ರೆಡಿ ಆಯ್ತು ನೋಡ್ರಿ. ಈ ರೀತಿ ಪಾನಿನ ರೆಡಿ ಮಾಡ್ಕೊಳ್ರಿ, ಮನ್ಯಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವೇನು ಮಾಡ್ಕೊಳ್ಳೋಣ ಅಂದ್ರೆ ಪೂರಿನ ಮಾಡ್ಕೊಳ್ಳೋಣಂತ್ರಿ.
ಇಲ್ಲಿ ಪುರಿಗೆ ನಾನು ಒಂದು ಪಾತ್ರೆನ ಬಿಸಿಗೆ ಇಟ್ಕೋತೀನಿ ರೀ. ಬಾಳ್ಗಿನ ಇಟ್ಕೊಂಡು ಕ್ಯಾರ ಕರಿಯಾಕ ಎಣ್ಣೆ ಇಟ್ಕೊಳ್ಳೋಣಂತ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ರೆಡಿಮೇಡ್ ಪಾ ಪೂರಿ ತೊಗೊಂಡಿದ್ದೆ, ಅದನ್ನು ಎಣ್ಣೆಲ್ಲೇ ಕರ್ಕೊಳಕತ್ತೀನಿ ರೀ ನಾನು. ಈ ರೀತಿ ಗ್ಯಾಸ್ನ ಉರಿ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಕ್ಯಾರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ ಪುರಿ ಹಾಕಿದ ತಕ್ಷಣ, ಯಾಕಂತಂದ್ರೆ ಪುರಿ ಹೊತ್ತು ಹೋಗ್ತಾವು. ಸೊ ಹಾಗಾಗಿ ಈ ರೀತಿ ಎರಡು ಸೈಡು ನಾವು ಹಿಂಗೆ ಮಗಚ್ ಹಾಕೋದ್ರಿಂದ ಚೆನ್ನಾಗಿ ಬೆಂದತ್ತ, ಹಾಗೆ ಬೇಗ ಉಬ್ಬಿ ಬರ್ತಾವ್ರಿ. ಸೊ ನೋಡಕತ್ತಿರಲ್ಲ, ಈ ರೀತಿ ಈ ರೀತಿ ಪೂರಿ ನಾವು ಮನ್ಯಾಗ ರೆಡಿ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡು ಆದಮೇಲೆ ನಾನು ಇಲ್ಲಿ ಒಂದು ಅರ್ಧ ಉಳ್ಳಾಗಡ್ಡಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನು ಈರುಳ್ಳಿನ ನಾನು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಅರ್ಧ ಈ ಉಳ್ಳಾಗಡ್ಡಿನ ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ನಾವು ಇದನ್ನು ಒಂದು ಸೌಟಿಂದ ಒಂದು ಮಿಕ್ಸ್ ಹೊಡೆದ್ಬಿಟ್ವಿ ಅಂತಂದ್ರೆ ರೆಡಿ ಆಯ್ತು ಪಾನಿಪುರಿ ನಮ್ಗೆ ಮಸ್ತಂಗೆ. ನೋಡಿದ್ರೆಲ್ಲ ಈ ರೀತಿ ಸಿಂಪಲ್ಲಾಗಿ ಪಾನಿಪುರಿನ ಮಾಡೋದು ಹೆಂಗಂತ ನಿಮ್ಗೆ ತೋರಿಸಿಕೊಟ್ಟೇನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಹಾಗೆ ಇದನ್ನ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಇದು ಟೇಸ್ಟ್ ಮಾತ್ರ ಅನ್ನವತ್ತ ಇದೆ, ಸೇಮ್ ಹೊರಗಡೆ ಪಾನಿಪುರಿ ಥರನೇ ಇದೆ. ಈ ರೀತಿ ಪಾನಿಪುರಿನ ಮನೇಲೇ ಮಾಡ್ಕೊಂಡು ತಿನ್ನಿರಿ. ನಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ನಮಸ್ಕಾರ ರೀ.